ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಸರಳ ಪದಗಳು ನಲಿಕಲಿ ಮಕ್ಕಳಿಗೆ ನೀಟಾಗಿ ಓದ್ಸೋಕ್ಕೆ ಸರ ಸರಳ ಪದಗಳು ಒಂದನೇತೆ ಮಕ್ಕಳಿಗೆ ಅಥವಾ ಎರಡನೇತೆ ಮಕ್ಕಳಿಗೆ ಸರಳ ಪದಗಳಿಂದ ಅಕ್ಷರ ಜ್ಞಾನ ಮೂಡಿಸ್ಬೋದು. ಹಾಗೆ ಅಕ್ಷರನ ಬೇಗ ಗುರ್ತ ಮಾಡಿಕೊಂಡು ಓದೋಕ್ಕೆ ಶುರು ಮಾಡ್ತಾರೆ ಮಕ್ಕಳು. ಹಾಗಾಗಿ ಸರಳ ಪದಗಳು ಒಂದು ನೂರು ಸರಳ ಪದಗಳು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಆಟ, ಆತ, ನಳ, ತನಯ, ಆಗಸ, ಬಳಗ, ಏಕದಳ, ಆಲ, ಏತ, ಜಗ, ತಬಲ, ಬಳಪ, ಹವಳ, ಆಗಮನ, ಆಳ, ದಳ, ತಳ, ಕಳಸ, ಜಳಕ, ಬಹಳ, ಆಲದ ಮರ. ಊಟ, ಬಲ, ಕರ, ಈಚಲ, ಕದನ, ಕವಚ, ಉರಜನ, ಕಸ, ಆಲ, ಈಗ, ಕಮಲ, ಕಡತ, ಸಲಗ, ಕಲರವ, ಕದ, ಲವ, ಮರ, ಕನಕ, ಕರಗ, ಕಡಗ, ಕರಕ. ಜನ, ಗಜ, ವರ, ನಗರ, ದವಸ, ಜಲಜ, ವನ, ಮಗ, ಧನ, ಅಮರ, ಮಸನ, ಸಮರಸ, ಬನ, ಮರ, ಗಮನ, ಸಮರ, ವನಜ, ಅಜಗಜ. ರಸ, ಸರ, ದರ, ಅರ, ಅಗರ, ಸಗರ, ಸರಸ, ದಸರ, ಸದರ, ದರಗ, ಗರಗಸ, ಸರಸರ, ದರದರ, ಆಮೇಲೆ ಗರಗರ. ಅಂಕ, ಮಂಚ, ಬಂಟ, ಕಂದ, ಕಂಬ, ಸ ಸಂಯಮ, ಅಂಗ, ಮಂದ, ಕಂಠ, ಬಂಧ, ಕಂಪನ. ಫಲ, ಮಠ, ಕಪ, ಪಠಣ, ಘಮಘಮ, ಜಳಜಳ, ಘಟ, ಹಠ, ಘಟಕ, ಸಫಲ, ಸಕ ಸಾರಿ ಕಗ, ಸಕ, ಫಲಕ, ಜಠರ, ಜನಜನ, ಪಳಪಳ. ಆಟ, ಆಲ, ಆಳ, ಆತ, ನಳ, ತನಯ, ಆಗಸ, ಬಳಗ, ಏಕದಳ, ಆಲ, ಏತ, ಜಗ, ತಬಲ, ಬಳಪ, ಹವಳ, ಆಗಮನ, ಆಳ, ಹಳ, ದಳ, ತಳ, ಕಳಸ, ಜಳಕ, ಬಹಳ, ಆಲದ ಮರ. ಇನ್ನು ಋಣ, ಋಣ, ಕಣ, ಘನ, ಪಯಣ, ಐದಳ, ಬಡತನ, ವನ, ಹಣ, ಪಣ, ಕಣಜ, ಗಣಕ, ಗಣಗಣ, ಛಲ, ಮನ, ಔತಣ, ಒರಟ, ಒಣಮರ, ಗಜಪಯಣ.
ಓಟ, ಹರ, ರಸ, ಹರಣ, ಶಯನ, ಸರಳ, ಹದ, ಶರ, ಹಯ, ಶತಕ, ಓಲಗ, ಬಹಳ, ಈಶ, ಆಟ, ಹವಳ, ಶರಣ, ಓರಣ, ಹರಹರ, ಧನ, ಭಯ, ಭರತ, ಕಥನ, ಶಪಥ, ಪಳಪಳ, ರಥ, ಪಥ, ದವನ, ಭವನ, ಧವಳ, ಆಭರಣ, ಥಳಥಳ, ಭಟ, ಛಲ, ಔಷಧ, ಅಭಯ, ಡಣಧನ, ಧಗಧಗ. ಇನ್ನು ಪಟ, ಜಡ, ಪರ, ಉದಯ, ಉರಗ, ಪವನ, ಚಟಪಟ, ಉಡ, ನಟ, ಚಲನ, ವಚನ, ನಯನ, ಪಚನ, ಪಟಪಟ, ಪದ, ಯಮ, ಉದರ, ಚದರ, ಉಗಮ, ಸಡಗರ, ಡಬಡಬ. ಈ ಒಂದು ಒಂದು ನೂರರ ಮೇಲಿರುವಂಥ ಇದೊಂದು ಸರಳ ಪದಗಳ ವಿಡಿಯೋ ಇದಾಗಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.